Prashant, ಬೆಳಗ್ಗೆಯಿಂದ ನನಗೆ ಅನ್ನಿಸ್ತಾ ಇದ್ದಿದ್ದು ಈ ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆಯನ್ನು ಪ್ರತಿದಿನ ಮಾಡ್ತಾ ಇರೋರ ಪರಿಸ್ಥಿತಿ ಏನಾಗಿರ್ಬೇಡ ಈಗ ಅಂತ. ದೊಡ್ಡ ದೊಡ್ಡ ಕಂಪನಿಗಳು ಕೂಡ ಬಹಳ ಹೊಡೆತ ತಿಂದಿವೆ, ಸಣ್ಣ ಸಣ್ಣ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದವರು ಕೂಡ ದೊಡ್ಡ ಹೊಡೆತ ತಿಂದಿದ್ದಾರೆ. ಅಮೆರಿಕಾದ ಒಂದು ನಿರ್ಧಾರ ಇಡೀ ವಿಶ್ವ ಮತ್ತು ಭಾರತ ಸೇರಿದಂತೆ ಎಲ್ಲರೂ ತಲ್ಲಣಿಸಿ ಹೋಗಿದ್ದಾರೆ.
ಮೊನ್ನೆ ನೋಡಿ, ಶೇರ್ ಮಾರುಕಟ್ಟೆ ಯಾವತ್ತಿಗೂ ನಿಮ್ಮ ಸೆಂಟಿಮೆಂಟ್ಗಳ ಪ್ರತಿಫಲನ. ಶೇರ್ ಮಾರುಕಟ್ಟೆಯಲ್ಲಿ ತಲ್ಲಣಗಳಾಗ್ತಕ್ಕಂಥದ್ದು ಹೊಸ್ತಲ್ಲ.
ಹೊಸ್ತಲ್ಲ.
ಆದರೆ ಇವತ್ತೊಂದು ಮಂಡೇ ಒಂದು ರೀತಿ ಬ್ಲಡ್ ಬಾತ್ನ ರೀತಿಯಲ್ಲಿತ್ತು, ಮೊನ್ನೆ ಶುಕ್ರವಾರ ಕೂಡ ಬ್ಲ್ಯಾಕ್ ಫ್ರೈಡೇ ಇತ್ತು.
ರಕ್ತಪಾತದ ರೀತಿ.
ಅದಾದಮೇಲೆ ಇವತ್ತು ಮಾರ್ಕೆಟ್ ಓಪನ್ ಆಗ್ತಾ ಇದ್ದಂತೆ ಕೇವಲ ಭಾರತದಲ್ಲಿ ಸುಮಾರು 8% market crash ಆಯಿತು.
ಹ್ಮ್ ಹ್ಮ್ ಹ್ಮ್
ಪಕ್ಕದ ಜಪಾನ್ನಲ್ಲಿ 9% market crash ಆಯಿತು. Hong Kong, Taiwan, South Korea, which are suppose to be the allies of America, ಆ ಎಲ್ಲ ಮಾರುಕಟ್ಟೆಗಳಲ್ಲಿ ತಲ್ಲಣ ಇದೆ. ಮತ್ತು ನನಗನ್ಸುತ್ತೆ ಇದು ಬರೀ ಷೇರು ಮಾರುಕಟ್ಟೆಯ ತಲ್ಲಣ ಅಲ್ಲ, ಇದನ್ನು ಬರಲಿರುವ ದಿನಗಳ ಒಂದು ರೀತಿಯಾಗಿರ್ತಕ್ಕಂಥ ಸಂಕೇತಗಳ ರೂಪದಲ್ಲಿ ನೋಡಲಾಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ನಾವು ಮತ್ತೊಂದು ಎಕನಾಮಿಕ್ ರಿಸೆಷನ್ ಹತ್ರ ಹೋಗ್ತಾ ಇದ್ದೀವ. ಬಹುತೇಕ ಅಮೇರಿಕನ್ ಏಜೆನ್ಸಿಗಳು 50% 60% ಫೋರ್ಕಾಸ್ಟ್ ಮಾಡ್ತಾ ಇವೆ, America will go into the deep recession ಅಂತ. ಅಮೇರಿಕಾ ರಿಸೆಷನ್ ಹೋದರೆ ನ್ಯಾಚುರಲಿ ವಿಶ್ವ ಅದರಲ್ಲಿ ಆರ್ಥಿಕ ಹಿಂಜರಿತ. 2008ರಲ್ಲಿ ನಾವು ಆರ್ಥಿಕ ಕುಸಿತವನ್ನು ಅಮೇರಿಕಾ ಕೂಡ ನೋಡಿದ್ವಿ.
ಮಹಾಕುಸಿತವನ್ನು ನೋಡಿದ್ದು.
ಅದೇ ರೀತಿಯ ಒಂದು ಕುಸಿತದತ್ತ ವಿಶ್ವ ಹೋಗ್ತಾ ಇದೆಯಾ ಅಂತಕ್ಕಂಥದ್ರ ಬಗ್ಗೆ. ಯಾಕಂದರೆ ನೋಡಿ, ಅಮೇರಿಕಾದ ಷೇರು ಮಾರುಕಟ್ಟೆ ಟ್ರಂಪ್ನ ಏಪ್ರಿಲ್ 2ರ ನಿರ್ಧಾರದ ನಂತರ ಸತತವಾಗಿ ಕುಸಿತಾ ಇದೆ. ಯುರೋಪಿಯನ್ ಮಾರುಕಟ್ಟೆ ಕುಸಿತಾ ಇದೆ. ಈ ಕಡೆ ಏಷ್ಯಾದ ಬಹುತೇಕ ಮಾರುಕಟ್ಟೆಗಳು, ಯಾಕಂದರೆ ಅಮೇರಿಕಾದ ಮಾರುಕಟ್ಟೆಗೆ ಮ್ಯಾನುಫ್ಯಾಕ್ಚರಿಂಗ್ ಹಬ್ನ ರೂಪದಲ್ಲಿ ಏಷ್ಯನ್ ಮಾರುಕಟ್ಟೆ ಇದೆ. ಅದು ವಿಯೆಟ್ನಾಂ, ಕಂಬೋಡಿಯಾ, ಬಾಂಗ್ಲಾದೇಶದಂಥ ಸಣ್ಣ ಸಣ್ಣ ದೇಶಗಳು ಕೂಡ ಅಮೇರಿಕಕ್ಕೆ ಹ್ಯೂಜ್ ಸಪ್ಲೈ ಚೈನ್ನಲ್ಲಿ ಭಾಗವಹಿಸ್ತವೆ.
ಹ್ಮ್ ಹ್ಮ್ ಹ್ಮ್
ಆ ಮಾರುಕಟ್ಟೆಗಳು ಕೂಡ ಕುಸಿತವನ್ನು ಕಾಣ್ತಾ ಇವೆ. ಯಾಕೆ ಕುಸಿತ ಕಾಣ್ತಾ ಇದೆ ಅನ್ನೋದಾಗ ಒಂದೇ ಒಂದು ಡೊನಾಲ್ಡ್ ಟ್ರಂಪ್ ತೆಗೆದುಕೊಂಡಿರ್ತಕ್ಕಂಥ ನಿರ್ಧಾರ ಏನಿದೆ. ಡೊನಾಲ್ಡ್ ಟ್ರಂಪ್ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆಯೇ ಇದನ್ನು ಹೇಳಿದರು, the biggest word for me is one is migrants, second one is tariff ಅಂತ.
hmm ಹ್ಮ್ ಹ್ಮ್ ಹ್ಮ್
ಏನು ಟ್ಯಾರಿಫ್ ಅಂತಕ್ಕಂಥದ್ದು ನೋಡಿದರೆ ಅಮೆರಿಕ ಏನು ಹೇಳ್ತಾ ಇದೆ, ಡೊನಾಲ್ಡ್ ಟ್ರಂಪ್ ಏನು ಹೇಳ್ತಿದ್ದಾರೆ, 1991ರ ಜಾಗತೀಕರಣದ ನಂತರ ಮೊದಲಿನ 8-10 ವರ್ಷ ನಮ್ಗೆ ಲಾಭ ಆಯಿತು. ಅದಾದ ನಂತರ ವಿಶ್ವದ ಬೇರೆ ಬೇರೆ ದೇಶಗಳು ಇದರ ಹೆಚ್ಚು ಲಾಭವನ್ನು ಪಡೀತಾ ಇವೆ, ಅಮೆರಿಕ is losing out ಅಂತಕ್ಕಂಥದ್ದು ಅವರ ವಾದ.
ಹ್ಮ್ ಹ್ಮ್
ಹೀಗಾಗಿ ಮತ್ತೊಮ್ಮೆ ಅಮೆರಿಕಾದಲ್ಲಿ ಜಾಬ್ ಗ್ರೋತ್ ಆಗಬೇಕು, ಮತ್ತೊಮ್ಮೆ ಅಮೆರಿಕಾದಲ್ಲಿ ಕಂಪ್ನಿಗಳು ಫ್ಯಾಕ್ಟ್ರಿಗಳನ್ನು ತರಬೇಕು, ಮ್ಯಾನುಫ್ಯಾಕ್ಚರಿಂಗ್ ಹಬ್ ಆಗಬೇಕು ಅಂತಂದರೆ ನಾವು ಹೆಚ್ಚೆಚ್ಚು ಟ್ಯಾರಿಫನ್ನು ಅಂದರೆ ಟ್ಯಾಕ್ಸನ್ನು ಹಾಕಬೇಕು ಅಂತಕ್ಕಂಥದ್ದು.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.